ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನೀನು ಮಾಡುವ ಪ್ರಾರ್ಥನೆಯಲ್ಲಿ ಎಲ್ಲರ ಹಿತವೂ ಅಡಗಿದೆ. ಎಲ್ಲರಿಗೋಸ್ಕರ ಪ್ರಾರ್ಥನೆಯನ್ನು ಮಾಡುವ ನಿನಗೆ ನನ್ನ ಆಶೀರ್ವಾದದ ಕೊರತೆ ಇರುತ್ತದೆಯೇ? ನೀನು ಬೇಡಿಕೊಂಡರೂ ಸರಿ, ಬೇಡದಿದ್ದರೂ ಸರಿ, ನಿನಗೆ ಏನು ನೀಡಬೇಕೋ ಖಂಡಿತವಾಗಿಯೂ ನೀಡುತ್ತೇನೆ. ಜೀವನದಲ್ಲಿ ನಿನಗೆ ಏನು ಸಿಗಲಿಲ್ಲವೋ ಅದಕ್ಕೆ ಕಾರಣವಿದೆ ಎಂದು ತಿಳಿದುಕೋ. ಒಳ್ಳೆಯದನ್ನೇ ಮಾಡಿಕೊಂಡು ಬಾ. ನಿನ್ನ ಪುಣ್ಯಗಳು ನೀನು ನಡೆಯುತ್ತಿರುವ ದಾರಿಯಲ್ಲಿ ಒಳ್ಳೆಯದನ್ನು ತರುತ್ತಿವೆ. ನಿನ್ನನ್ನು ಇನ್ನೂ ಹೆಚ್ಚಾದ ಪುಣ್ಯಗಳ ಬಳಿ ನಿನ್ನ ಜೀವನ ಕರೆತರುತ್ತಿದೆ. ನಿನ್ನ ಮಾರ್ಗದಲ್ಲಿ ಕೇವಲ ಸುಖ ಶಾಂತಿಯೇ ಇರುತ್ತದೆ. ನಿನ್ನ ಜೀವನದಲ್ಲಿ ಸದಾ ಬೆಳಕಿರುತ್ತದೆ. ನಿನಗೆ ಸಹಾಯವನ್ನು ಮಾಡದ ಜನರನ್ನು ಕಂಡು ಕೋಪಗೊಳ್ಳಬೇಡ, ಬೇಸರಗೊಳ್ಳಬೇಡ. ಅವರಿಗೆ ಆ ಶಕ್ತಿ ಇಲ್ಲವೆಂದು ಭಾವಿಸಿ ನಿನ್ನ ಮನಸ್ಸಿನ ಭಾರವನ್ನು ನನ್ನ ಮೇಲೆ ಹಾಕು. ನಿನ್ನ ಸಹಾಯಕ್ಕೆ ನಾನಿದ್ದೇನೆ. ನಿನ್ನಿಂದ ಮಾಡಲು ಸಾಧ್ಯವಾಗದ ಕೆಲಸದ ಬಗ್ಗೆ ನೆನೆದು ದುಃಖಪಡುವುದೇಕೆ? ಕಾರಣವಿಲ್ಲದೆ ಯಾವುದೂ ಇಲ್ಲ. ಸಮಯ ಬಂದಾಗ ಸಾಧ್ಯವಾಗುತ್ತದೆ. ಅಂಥ ಸಮಯ ಖಂಡಿತವಾಗಿಯೂ ಬರುತ್ತದೆ. ನೀನು ಮಾಡುತ್ತಿರುವ ಕಾರ್ಯದ ಮೇಲೆ ನಿನ್ನ ಗಮನವಿರಲಿ. ನಿನ್ನಿಂದಾದಷ್ಟು ನೀನು ಮಾಡುತ್ತಿರುವೆ ಎನ್ನುವ ತೃಪ್ತಿ ಇರಲಿ. ತೃಪ್ತಿ ಇರುವ ಮನುಷ್ಯನಿಗೆ ಕೆಲವೊಮ್ಮೆ ಯಾವ ಶ್ರಮವೂ ಇಲ್ಲದೆ ಎಲ್ಲ ಸಿಗುತ್ತದೆ. ನನ್ನ ಮಗುವೇ, ನಿನ್ನ ಜೀವನಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ನೀಡು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.